ನವಲಗುಂದ ಪೋಷಕರು ಮಕ್ಕಳಿಗೆ ಪ್ರೋತ್ಸಾಹ, ಒಳ್ಳೆಯ ವಾತಾವರಣ, ಆರೋಗ್ಯದ ಕಾಳಜಿ ಹಾಗೂ ನಿದ್ರೆಗೆ ಅವಕಾಶ ಕೊಡಿ. ವಿದ್ಯಾಭ್ಯಾಸದಲ್ಲಿ ಯಾವ ಮಕ್ಕಳನ್ನು ದೂರಬೇಡಿ, ಅವರಿಗೆ ಮನವರಿಕೆ ಮಾಡಿ ವಿದ್ಯೆ ಕಲಿಸಿ ಎಂದು ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಹೇಳಿದರು. ಪಟ್ಟಣದ ಮಾಡೆಲ್ ಹೈಸ್ಕೂಲ್ ಸಭಾಂಗಣದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಪರೀಕ್ಷೆಯ ಫಲಿತಾಂಶ ಸುಧಾರಣೆ ಕುರಿತು ವಿದ್ಯಾರ್ಥಿಗಳೊಂದಿಗೆ ನೇರ ಸಂವಾದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಪಾಲಕರು ಹಾಗೂ ಶಿಕ್ಷಕರು ಪ್ರೋತ್ಸಾಹಿಸಬೇಕು. ಮುಂದಿನ ದಿನಮಾನಗಳಲ್ಲಿ ಶಿಕ್ಷಣ ಇಲ್ಲದೆ ಮುಂದೆ ಬರಲು ಸಾಧ್ಯವಿಲ್ಲ. ಎಲ್ಲರೂ ತಮ್ಮ ಕಲಿಕೆಯ ಸಮಯದಲ್ಲಿ ಕಲಿತು ಗುರಿಯನ್ನು ಮುಟ್ಟಿ. ಈಗಾಗಲೇ ತಮ್ಮ ಶಾಲೆಗಳಲ್ಲಿ ವಿದ್ಯಾಕಾಶಿ ಮಿಷನ್ ಪ್ರಾರಂಭವಾಗಿ ಅಂತ್ಯಕ್ಕೆ ಬಂದಿದೆ. ಇನ್ನು ಅವುಗಳಲ್ಲಿ ಕೆಲವು ವಿದ್ಯಾರ್ಥಿಗಳು ಹಿಂದೆ ಉಳಿದರೆ ಇನ್ನು ಕೆಲವು ವಿದ್ಯಾರ್ಥಿಗಳು ಆಸಕ್ತಿಯಿಂದ ಪಾಠ ಕಲಿಯುತ್ತಿದ್ದಾರೆ. ಹಿಂದೆ ಉಳಿದಿರುವ ಮಕ್ಕಳನ್ನು ಶಿಕ್ಷಕರಿಗೆ ದತ್ತು ನೀಡಿ ಅವರನ್ನು ಪರೀಕ್ಷೆಗೆ ಸಿದ್ಧಗೊಳಿಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಹಾಗೆ ಮಾಡುವ ಜವಾಬ್ದಾರಿ ಪ್ರತಿಯೊಬ್ಬರ ಶಿಕ್ಷಕರದು ಇದೆ. ತಾಲೂಕಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಬೇಕು, ಆಸಕ್ತಿಯಿಂದ ಪಾಠ ಆಲಿಸಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು ಎಂದರು. ವಿದ್ಯಾಕಾಶಿ ಮಿಷನ್ ಪ್ರಾರಂಭಿಸುವುದು ಮಕ್ಕಳ ವಿದ್ಯಾಭ್ಯಾಸ ಸದೃಢವಾಗಲಿ, ಜಿಲ್ಲೆಯಲ್ಲಿ ಉತ್ತಮ ಅಂಕ ಬರಲಿ ಎಂಬ ಮನದಲ್ಲಿ ಇಟ್ಟುಕೊಂಡು ಪ್ರತಿಯೊಂದು ವಿದ್ಯಾರ್ಥಿಯು ಆಸಕ್ತನಾಗಬೇಕು ಎಂಬ ಉದ್ದೇಶದಿಂದ ಪ್ರಾರಂಭಿಸಲಾಗಿದೆ. ಧಾರವಾಡ ಜಿಲ್ಲೆಯು ವಿದ್ಯಾಕಾಶಿ ಎಂಬ ಹೆಸರು ಪಡೆದಿದೆ. ಆದರೆ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಸ್ಥಾನಗಳಿಗೆ ಹೋಗುತ್ತಿದೆ. ಅದಕ್ಕೆ ಬೇಸರವಾಗಿದೆ. ಈಗಾಗಲೇ ಎಲ್ಲಾ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಸೂಚನೆ ನೀಡಲಾಗಿದೆ. ವಿದ್ಯಾಕಾಶಿ ಮಿಷನ್ನಲ್ಲಿ ವಿದ್ಯಾರ್ಥಿಗಳಿಗೆ ಬೋಧನೆ, ಬರಹ ಕೌಶಲ್ಯ ಚಟುವಟಿಕೆ ಸೇರಿದಂತೆ ಅನೇಕ ರೀತಿ ಚಟುವಟಿಕೆಗಳನ್ನು ನೀಡಿ ಪರೀಕ್ಷೆಗೆ ಸಿದ್ಧಗೊಳಿಸಲಾಗುತ್ತಿದೆ. ಈ ಬಾರಿ ನಮ್ಮ ಜಿಲ್ಲೆ ಪ್ರಥಮ ಹಂತದಲ್ಲಿ ಬರಬೇಕು ಎಂಬ ಆಸೆ ನಮ್ಮದಿದೆ. ನವಲಗುಂದ ಹಿಂದಿನ ವರ್ಷ ಮೂರನೇ ಸ್ಥಾನ ಪಡೆದರೆ ಈ ವರ್ಷ ಪ್ರಥಮ ಸ್ಥಾನ ಪಡೆಯಬೇಕು ಎಂದರು.
ಕಷ್ಟದಿಂದ ಹಾಗೂ ಇದನ್ನು ಯಾವುದು ರೀತಿಯಲ್ಲಿ ನಾವು ಈ ಒಂದು ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ಇನ್ನೂ ಕೂಡ ಉನ್ನತ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ಇದನ್ನು ನಾವು ಎಕ್ಸಾಮ್ಸ್ ಅನ್ನು ಬರೆಯಬಹುದು, ಹೇಗೆ ಅದನ್ನು ಇಂಪ್ರೂವ್ಮೆಂಟ್ ಮಾಡಬಹುದು ಎಂಬುದು ಕುರಿತು ಆ, ಈಗಾಗಲೇ ನಾವು ಸುಮಾರು ಒಂದು ಒಂದು ವರ್ಷದಿಂದಲೇ ಈ ಮಿಷನ್ ವಿದ್ಯಾಕಾಶಿ ಕೆಳಗಡೆ ನಾವು ಆ, ಮಾಡ್ತಾ ಇದ್ದೀವಿ. ಈ ಒಂದು ಮಿಷನ್ ವಿದ್ಯಾಕಾಶಿ ಯಾಕೆ ನಾವು ಮಾಡಿದೀವಿ ಎಂಬುದು ಕೂಡ ಈಗಾಗಲೇ ನಿಮ್ಗೆ ಗೊತ್ತಿದೆ. ಹಿಂದೆ ಮಾತಾಡಿರುವವರೆಲ್ಲ ಕೂಡ ಹೇಳಿದ್ರು. ನಮ್ಮ ಜಿಲ್ಲೆಯಲ್ಲಿ ಆ, ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದನೇ ನಾವು ಫಲಿತಾಂಶಗಳನ್ನು ನೋಡಿದಾಗ ನಮ್ಮ ಜಿಲ್ಲೆಯ ಎಸ್ ಎಸ್ ಎಲ್ ಸಿ ಫಲಿತಾಂಶ ನಾವು ಇಡೀ ರಾಜ್ಯಕ್ಕೆ ಹೋಲಿಸಿದಾಗ ಇಪ್ಪತ್ನಾಲ್ಕನೇ ಸ್ಥಾನ ಇತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆರಡನೇ ಸ್ಥಾನಕ್ಕೆ ಬಂದಿವಿ. ಸೊ ಈ ತರ ಲಾಸ್ಟ್ ಬಾಟಮ್ ಟೆನ್ ಅಲ್ಲಿನೇ ನಾವು ಇದ್ದೀವಿ ಧಾರವಾಡ ಜಿಲ್ಲೆ. ಆದ್ರೆ ಇದನ್ನು ನಾವು ಎಷ್ಟೋ ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಶಿಕ್ಷಣ ಕೇಂದ್ರ ಅಂತ ಹೆಸರಾಗಿರುವ ಒಂದು ಧಾರವಾಡ ಜಿಲ್ಲೆಯಲ್ಲಿ, ರ್ಯಾಂಕಿನ ಬ್ಯಾಂಕ್ ಅಂತ ಹೆಸರು ಪಡೆದಿರುವಂತಹ ಧಾರವಾಡ ಜಿಲ್ಲೆಯಲ್ಲಿ ಒಂದು S S L C result ಅನ್ನು ಯಾಕೆ ಇಂಪ್ರೂವ್ಮೆಂಟ್ ಮಾಡಕ್ಕಾಗಲ್ಲ, ಏನ್ ಕೊರತೆ ಇದೆ, ಏನ್ ಗ್ಯಾಪ್ಸ್ ಇದೆ ಅಂತ ಅನಲೈಸ್ ಮಾಡಿದ ಸಂದರ್ಭದಲ್ಲಿನೇ ಹುಟ್ಟಿರುವ ಒಂದು ಪ್ರೋಗ್ರಾಮ್ ಕಾರ್ಯಕ್ರಮ ಈ ಮಿಷನ್ ವಿದ್ಯಾಕಾಶಿ ಎಂಬುದು. ಈಗಾಗಲೇ ತಾವು ಪೋಷಕರಿರ್ಬೋದು, ಆಮೇಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ತಮಗೆ ಆಗಿರುವಂತ ಇದ್ರ ಮೂಲಕ ಆಗಿರುವಂತ ಅನುಕೂಲತೆಗಳ ಬಗ್ಗೆ ಎಲ್ಲ ತಾವು ಹಂಚ್ಕೊಂಡಿದ್ದೀರಿ. ತುಂಬಾನೇ ನನಗೆ ಖುಷಿ ಆಗಿದೆ.
ಯಾಕಂದ್ರೆ ಈ ಒಂದು ಮಿಷನ್ ವಿದ್ಯಾಕಾಶಿ ಅಂತ ನಾವು ಹೆಸರಿಟ್ಟು ಇದನ್ನು ನಾವು ಮಾಡ್ತಾ ಇರುವಂತದ್ದು ಫೋಕಸ್ಡ್ ಅಪ್ರೋಚ್ ಅಲ್ಲಿ ಒಂದು S S L C exam ಅನ್ನು ಎಲ್ಲರೂ ಕೂಡ ಪಾಸ್ ಮಾಡಿಸ್ಬೇಕು ಅಂತ ಒಂದು ಉದ್ದೇಶದಿಂದ ಮಾಡಿದೀವಿ. ಇದನ್ನು ನಾವು ಸ್ಟಾರ್ಟ್ ಮಾಡುವ ಕಾಲದಲ್ಲಿ ಎಲ್ಲರೂ ಹೇಳಿದಿರಿ, ಬೇಸ್ ಲೈನ್ ಟೆಸ್ಟ್ ಅಂತ ಒಂದು ಟೆಸ್ಟ್ ಅನ್ನು ಕೂಡ ನಾವು ಮಾಡಿದೀವಿ. ಸೊ ಅದರಲ್ಲಿ ವಿದ್ಯಾರ್ಥಿಗಳ ಆ, ಕಲಿಕೆ ಹೇಗಿದೆ ಎಂಬುದನ್ನು ಪ್ರಮಾಣದ ಬಗ್ಗೆ ನಾವು ಅಸೆಸ್ಮೆಂಟ್ ಮಾಡುವಾಗ ಈ ನವಲಗುಂದ ತಾಲೂಕಲ್ಲಿ ಸುಮಾರು ಐನೂರ ಹದಿನಾರು ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅಂತ ಒಂದು ಆ, ಅಂಕಿ ಅಂಶಗಳು ನಮಗೆ ಶಿಕ್ಷಣ ಇಲಾಖೆಯಿಂದ ಸಿಕ್ತು. ಸೊ ತದನಂತರ ಇವರಿಗೆ ನಾವು ಏನ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ವಿ. ಯಾಕಂದ್ರೆ ಒಂದೇ ಟೀಚರೇ ಪಾಠ ಹೇಳ್ಕೊಡ್ತಾರೆ. ಒಂದೇ ಟೀಚರ್ ಹೇಳುವಾಗ ಒಂದು ಕ್ಲಾಸಲ್ಲಿ ನಲ್ವತ್ತು ಮಕ್ಕಳು ಇದ್ರೆ ನಲ್ವತ್ತು ಮಕ್ಕಳು ಕೂಡ ಅದನ್ನು ಒಂದೇ ರೀತಿಯಲ್ಲಿ ಅದನ್ನು ರಿಸೀವ್ ಮಾಡೋದಿಲ್ಲ.